Hello everyone, welcome back to my channel. ಇದು ಮಂಡೇ ಮಾರ್ನಿಂಗು. ಸನ್ನು ಸಖತ್ತಾಗಿ ಬಂದಿತ್ತು. ಸೂರ್ಯ ಎಷ್ಟು ಚೆನ್ನಾಗಿ ರವ ರವ ಅಂತ ಹೊಳಿತಾ ಇದ್ದ ಗೊತ್ತಾ? ನೋಡೋಕ್ಕೆ ಕಣ್ಣಿಗೆ ತಂಪು ಅನ್ನಿಸ್ತು. ಆ ಬಿಸಿಲು ನಮ್ಮ ಮೇಲೆ ಸ್ಪರ್ಶ ಆದಾಗ ಆಗ ಅನುಭವ ಇದೆಯಲ್ಲ, ಅದು ಸಖತ್ತಾಗಿರುತ್ತೆ. ಬೆಳಿಗ್ಗೆನೇ ಬೇಗ ಎದ್ದು ನೋಡಿ ಎಷ್ಟು ದೊಡ್ಡದಿದೆ, ಮೇಲೆಲ್ಲ ಗುಡಿಸು ಅದನ್ನ ಒರೆಸಿ ಕೆಳಗಡೆ ಫುಲ್ ತೊಳೆದು ಹಿಂಗೆ ಬಾಗಿಲಲ್ಲೆಲ್ಲ ರಂಗೋಲಿ ಹಾಕಿದ್ದೀನಿ. ತುಳಸಿಗೆ ಒಂದು ಸ್ವಲ್ಪ ಚಿಕ್ಕದು, ಬಾಗಿಲಿಗೆ ಒಂದು ಸ್ವಲ್ಪ ದೊಡ್ಡದು, ಗಿಡಗಳಿಗೆಲ್ಲ ನೀರು ಹಾಕಿ ಈ ರೀತಿ ರೆಡಿ ಮಾಡಿದೆ ಬೆಳಗ್ಗೆ ಬೇಗ ಎದ್ದು. ಏಕೆಂದರೆ ಬೇಗ ಮಗನಿಗೆ ತಿಂಡಿ ಮಾಡಬೇಕಲ್ವ, ಲೇಟ್ ಆಗಿಬಿಡುತ್ತೆ, ಡಿಲೇ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬೇಗ ಎದ್ದು ಹೊರಗಡೆ ಕೆಲಸ ಮುಗಿಸ್ಕೊಂಡೆ. ಆಮೇಲೆ ನೆಕ್ಸ್ಟು ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು ಅಡುಗೆ ಮನೆಗೆ ಹೊರಟೆ. ಇವತ್ತು vegetable pulav ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಮತ್ತು 2 ಸ್ಪೂನು ತುಪ್ಪ. ನಿಮ್ಗೆ ಗೊತ್ತಲ್ಲ ನಮ್ಮನೇಲಿ ನಾವು ತುಪ್ಪ ಜಾಸ್ತಿ ಯೂಸ್ ಮಾಡ್ತೀವಿ ಅಂತ. ತುಪ್ಪ ಮತ್ತು ಎಣ್ಣೆ ಎರಡು ಮಿಕ್ಸಾಗಿ ಒಂದು ಸ್ವಲ್ಪ ಕಾಯಲಿಕ್ಕೆ ಬಿಟ್ಟೆ. ಅದಾದಮೇಲೆ ಒಂದು ಪಲಾವ್ ಎಲೆ, 4 ಕಾಳು ಮೆಣಸು ಹಾಕ್ತೀನಿ, ಚೆನ್ನಾಗಿರುತ್ತೆ. ಪಲಾವ್ಗೇನು ಚಕ್ಕೆ ಲವಂಗ ಹಾಕಲ್ಲ, ಮೊಗ್ಗು ಒಂದು ಏಲಕ್ಕಿ ಹಾಕಬೇಕಿತ್ತು, ಮರ್ತೋದೆ, ಆಮೇಲೆ ಹಾಕ್ದೆ. ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಕಲರು ಚೇಂಜ್ ಆದಾಗ ಟೇಸ್ಟು ಒಂದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ನೀವು ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ, ಒಂದು ಸಲ ಇಷ್ಟು ಶಾಲೋ ಫ್ರೈ ಮಾಡಿಕೊಂಡು ನೋಡಿ, ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಫ್ರೈ ಮಾಡು ನೋಡಿ, ಟೇಸ್ಟ್ ವೇರಿಯೇಷನ್ ಇರುತ್ತೆ. ಅದಾದಮೇಲೆ ಹಸಿ ಅವರೆಕಾಯಿ, ಅವರೆಕಾಯಿ ಸೀಸನ್ ಅಲ್ವಾ, ಅವರೆಕಾಯಲ್ಲಿ ಏನೇನು ಸಿಗುತ್ತೆ ಎಲ್ಲನೂ ಮಾಡಿಬಿಡ್ಬೇಕು. ಅದಕ್ಕೆ ಒಂದು ಸ್ವಲ್ಪ ಹಸಿ ಅವರೆಕಾಯಿನ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಅಲ್ವಾ, ಸೀಸನಲ್ಲಿ ಏನು ಸಿಗುತ್ತೆ ಅದನ್ನ ತಿನ್ನಬೇಕು. ಅದಕ್ಕೆ ಅಲ್ವಾ ಆ ಸೀಸನಲ್ಲಿ ಬೆಳೆಯೋದು ಚೆಂದ ಅನಿಸುತ್ತೆ. ಅದಾದಮೇಲೆ ನಾವು ನೆಕ್ಸ್ಟ್ ಏನು ಮಾಡಬೇಕು, ಒಂದೇ ಒಂದು ಸ್ವಲ್ಪ ಪುದೀನ. ಇದು ಫಸ್ಟು ನೀವು ಆಯಿಲ್ ಹಾಕ್ತೀರಲ್ಲ, ಅದು ಆಗಲೇ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಆಮೇಲೆ ಹಾಕ್ತೆ. ಎಣ್ಣೆಲೇ ಫ್ರೈ ಆದರೆ ಇನ್ನೂ ಚೆಂದ ಅನಿಸುತ್ತೆ, ಫ್ಲೇವರು ಒಂದು ಸಲ ಘಮ ಘಮ ಅಂತ ಅನಿಸುತ್ತೆ, ಚೆನ್ನಾಗಿರುತ್ತೆ. ಅದಾದಮೇಲೆ ನೋಡಿ ನಮ್ಮ ಮನೇಲಿ ಏನು ತರಕಾರಿ ಇದೆ ಎಲ್ಲ ಹಾಕಿದ್ದೀನಿ. ಬೀನ್ಸು, ಕ್ಯಾರೆಟು, ಎಲೆಕೋಸು, ಆಲೂಗೆಡ್ಡೆ, ಬದನೆಕಾಯಿ, ಬೀಟ್ರೋಟು, ನಮ್ಮ ಮನೇಲಿ ಏನೇನು ಕಾಯಿ ಸಿಕ್ತು ಎಲ್ಲನೂ ಮಿಕ್ಸ್ ಮಾಡಿ ಹಾಕಿದೆ ನೋಡೋಣ ಅಂತ. ಯಾಕಂದರೆ ಮಗ ತಿನ್ನಲ್ಲ, ಮಗ ತರಕಾರಿನೇ ತಿನ್ನಲ್ಲ, ಇದ್ರಲ್ಲಾದರೂ ತಿನ್ನಲಿ ಅಂತ ಅಂದ್ಬಿಟ್ಟು ಎಲ್ಲನೂ ಹಾಕಿದ್ದೀನಿ. ಎತ್ತೆತ್ತು ಹಾದಿಡ್ತಾನೆ ಇರಲಿ, ಅದ್ರ ಸಾರಾಂಶನಾದರೂ ಇರುತ್ತೆ ಅಲ್ವಾ ಅದ್ರೊಳಗಡೆ ಅಂತ ಅಂದ್ಬಿಟ್ಟು ಎಲ್ಲನೂ ಹಾಕಿ ಚೆನ್ನಾಗೆ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಅನ್ನಿಸ್ತು ನೋಡಿ, ನೋಡೋಕ್ಕೆ ಕಲರ್ಫುಲ್ಲಾಗೈತೆ.
ಎಷ್ಟು ಕಲರ್ ಬೀಟ್ರೋಟ್ ಹಾಕ್ತೀವಲ್ವ, ಫುಲ್ ಕಲರ್ ಚೇಂಜೇ ಆಗಿಬಿಡುತ್ತೆ. ನಾವು ಯಾವ ಕಲರ್ ಮಾಡಬೇಕು ಅಂದ್ಕೊಂಡಿರ್ತೀವಿ ಆ ಕಲರ್ ಆಗಲ್ಲ. ಬೀಟ್ರೋಟ್ ಯಾವ ಕಲರ್ ಇರುತ್ತೆ ಅದೇ ಕಲರ್ ಆಗೋದು. ಒಂದು ಸ್ವಲ್ಪ ನೋಡಿ ಕಲರ್ ನೋಡಿ ಆಲ್ರೆಡಿ ಚೇಂಜ್ ಆಗ್ತೈತೆ ಬೀಟ್ರೋಟ್ದು. ಬೀಟ್ರೋಟ್ ಕಲರೇ ಅನಿಸುತ್ತೆ ಅಲ್ಲ, ಒಂದು ಸ್ವಲ್ಪ ಮುಟ್ಟಿದ ತಕ್ಷಣವೂ ಅದೆಷ್ಟು ಕಲರ್ ಅನಿಸುತ್ತೆ. ಚೆನ್ನಾಗಿ ಫ್ರೈ ಮಾಡಾದ್ಮೇಲೆ ಕಸ್ತೂರಿ ಮೇಥಿನ ಇದು ಅಷ್ಟೇ ಎಣ್ಣೆಲೇ ಹಾಕಬೇಕು. ನಾನೊಂದು ಸ್ವಲ್ಪ ಮರ್ತೋಗಿದ್ದೆ, ಅದಕ್ಕೆ ಆಮೇಲೆ ಹಾಕಿದ್ರು ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ಎಣ್ಣೆಲೇ ಹಾಕಿದ್ರೆ ಆ ಫ್ರ್ಯಾಗ್ನೆನ್ಸ್ ಎಲ್ಲ ಚೆಂದ ಅನಿಸುತ್ತೆ. ಫ್ರೈ ಆದಾಗ ಎಣ್ಣೆಯಲ್ಲಿ ತುಂಬ ಚೆನ್ನಾಗಿರುತ್ತೆ, ಘಮ್ ಅನ್ನೋ ಸ್ಮೆಲ್ಲೆಲ್ಲ ಮನೇಲೆಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ನಾನು ಮರ್ತೋಗ್ಬಿಟ್ಟು ಆಮೇಲೆ ಹಾಕಿದ್ದೀನಿ. ಅದಾದಮೇಲೆ ಚೆನ್ನಾಗೆ ಫ್ರೈ ಮಾಡಿ ಆಮೇಲೆ ಸ್ವಲ್ಪ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಯಾಕಂದರೆ ಅಲ್ಲೇ ಎಲ್ಲ ತುಂಬ ಹಾಕಿದ್ದೀವಿ ಮಸಾಲೆ ಎಲ್ಲ, ಜಾಸ್ತಿ ಮಸಾಲೆ ಇದ್ದರೆ ಚೆನ್ನಾಗಿರಲ್ಲ. ನೋಡಿ ಇಷ್ಟೇ ಇಷ್ಟೇ ಒಂದೇ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಅದೊಂದು ಸ್ವಲ್ಪ ಸ್ಮೆಲ್ ಹೋಗಂಟ ನಾವೇನು ಮಾಡಬೇಕು, ಫ್ರೈ ಮಾಡಬೇಕು. ನೆಕ್ಸ್ಟ್ ಇದು ಫ್ರೈ ಆದಮೇಲೆ ಒಂದು ಅರ್ಧ ಅರ್ಧ ಸ್ಪೂನು ಬ್ಯಾಡಗಿ ಮೆಣ್ಸಿನ್ಕಾಯಿ ಮತ್ತು ಅಚ್ಚ ಖಾರದ ಪುಡಿ, ಖಾರ ಕಮ್ಮಿನೇ ಮಾಡೋದು ನಾವು, ಅದಕ್ಕೋಸ್ಕರ ಅದು ಹಾಕ್ಬಿಟ್ಟು ನೋಡಿ ಸ್ವಲ್ಪ ಸ್ವಲ್ಪ ಧನಿಯಾ ಪುಡಿ ಇದನ್ನು ಹಾಕಿ ನಾವೇನು ಮಾಡಬೇಕು, ಫ್ರೈ ಮಾಡಬೇಕು. ಅದು ಹಸಿ ಸ್ಮೆಲ್ ಇರುತ್ತೆ ಅಲ್ವಾ ಅಚ್ಚ ಖಾರದ ಪುಡಿ ಧನಿಯಾ ಪುಡಿದು, ಅದಕ್ಕೋಸ್ಕರ ಒಂದು ಸ್ವಲ್ಪ ಎಣ್ಣೆ ಇದ್ದಂಗೆ ಫ್ರೈ ಮಾಡಿದ್ರೆ ಚೆನ್ನಾಗಿರುತ್ತೆ. ಫೈನಲಿ ಟೊಮೆಟೊನ ಆ್ಯಡ್ ಮಾಡಬೇಕು. ಟೊಮೊಟೊನೂ ಅಷ್ಟೇ, ಒಬ್ಬರು ಫಸ್ಟೇ ಹಾಕಿ ಮಾಡ್ತಾರೆ, ಅದು ಟೊಮೊಟೊ ಬಾತ್ಗೆ ನಾವು ಫಸ್ಟೇ ಹಾಕ್ತೀವಿ. ಇದು vegetable pulav ಅಲ್ವಾ, ಅದಕ್ಕೋಸ್ಕರ ಎಲ್ಲ ಲಾಸ್ಟಲ್ಲಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಬೇಕು. ಆಮೇಲೆ ನೆಕ್ಸ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಬೇಕು. ಯಾಕಂದರೆ ತರಕಾರಿ ಹಾಕ್ತಾಯಿದ್ದೀವಿ ಅಲ್ವಾ, ತರಕಾರಿ ಹಾಕಿದಾಗ ಒಂದು ಸ್ವಲ್ಪ ಉಪ್ಪು ಒಂದು ಸ್ವಲ್ಪ ಮುಂದಾಗಿ ಹಾಕಬೇಕು. ಯಾಕಂದರೆ ತರಕಾರಿ ಎಲ್ಲ ಉಪ್ಪಿನ ಅಂಶ ಹಿಡಿಬೇಕಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪನ್ನು ಜಾಸ್ತಿ ಆ್ಯಡ್ ಮಾಡಿ. ಅಂದರೆ ನೋಡಿದ ತಕ್ಷಣ ಗೊತ್ತಾಗುತ್ತಲ್ಲ ನಿಮಗೆ ಎಷ್ಟಿರಬೇಕು ಹೆಂಗೆ ಅಂತ ಗೊತ್ತಾಗುತ್ತೆ. ನಮ್ಮ ಕಣ್ಣಳ್ತೇನೆ ಈಗ ಉಪ್ಪು ಹಾಕೋದು ಗೊತ್ತಾಗುತ್ತೆ. ಆಗ ಅದು ನಾರ್ಮಲ್ ಟೇಸ್ಟ್ ನೋಡ್ತಾ ಇದೆ, ಮಾಡ್ತಾ ಮಾಡ್ತಾ ರೂಢಿ ಆಗುತ್ತೆ, ನಿಮಗೂ ಆಗುತ್ತೆ. ಅದಾದಮೇಲೆ ಒಂದೇ ಒಂದು ಲೋಟ ಅಂದರೆ ಒಂದು ಪಾವು ನಾವು ಯೂಸ್ ಮಾಡೋದು, ಅದನ್ನು ರೈಸ್ನ ವಾಶ್ ಮಾಡಿಕೊಂಡು ಏನು ನಾವು ಹಾಕಿರ್ತೀವಲ್ಲ ತರಕಾರಿಗಳನ್ನ ಅದ್ರ ಜೊತೆ ಇದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಬಾಡಿಸಿದ್ರೆ ಉಡುಡಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಅದಾದಮೇಲೆ ನಾವು ಒಂದು ಪಾವು ಅಕ್ಕಿಗೆ 2 ಲೋಟ ನೀರನ್ನು ಬಿಸಿ ಮಾಡಿ, ಯಾಕಂದ್ರೆ ಲೇಟ್ ಆಗಿಬಿಡುತ್ತೆ, ಆಮೇಲೆ ಬಿಸಿ ಮಾಡೋ ಹಾಕಿದ್ರೆ ಬೇಗ ಆಗುತ್ತಲ್ವ, ಅದಕ್ಕೆ ಅದನ್ನು ಕುದಿಸಿ ನೀರನ್ನ ಹಾಕಿದ್ದೀನಿ. ನೋಡಿ ಮಳ್ತಾ ಐತೆ. ಅದಾದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಇದ್ದರೆ ಹಾಕ್ಕೊಬೋದು, ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಕಸ್ತೂರಿ ಮೇಥಿ ಆ್ಯಡ್ ಮಾಡಿದ್ದು. ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡಿ ಮೆಂತ್ಯ ಸೊಪ್ಪು ಫ್ರೆಶ್ ಆಗಿರೋದು ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ ಫ್ಲೇವರು.
ಒಂದೇ ಒಂದು ಸ್ವಲ್ಪ ಗರಂ ಮಸಾಲ ಆ್ಯಡ್ ಮಾಡಬೇಕು. ಚಕ್ಕೆ ಲವಂಗ ಎಲ್ಲ ಯೂಸ್ ಮಾಡಲ್ವಲ್ಲ, ಮಸಾಲೆ ಐಟಮ್ ಏನೂ ಇಲ್ಲ. ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಅಷ್ಟೇ ಹಾಕಿರೋದಕ್ಕೋಸ್ಕರ ಒಂದೇ ಒಂದು ಸ್ವಲ್ಪ ಗರಂ ಮಸಾಲ ಹಾಕಿದ್ರೆ, ಧನಿಯಾ ಪುಡಿ ಅಚ್ಕಾರದ ಪುಡಿನೂ ಹಾಕಿದ್ದೀವಿ. ಒಂದೇ ಒಂದು ಸಲ ಫ್ಲೇವರ್ಗೆ ಗರಂ ಮಸಾಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಫೈನಲಿ ಒಂದು ಸ್ವಲ್ಪ ನಿಂಬೆಹಣ್ಣ ಆ್ಯಡ್ ಮಾಡಿದ್ರೆ, ಏನೇ ಮಾಡಿ ಪಲಾವ್ಗೆ ನಿಂಬೆಹಣ್ಣು ಆ್ಯಡ್ ಮಾಡಿದ್ರೇ ಅದು ಪಲಾವ್ ಅನ್ನಿಸ್ಕೊಳ್ಳೋದು, ಇಲ್ಲ ಅಂದರೆ ಬಾತ್ ಥರ ಅನಿಸುತ್ತೆ. ನಿಂಬೆಹಣ್ಣು ಆ್ಯಡ್ ಮಾಡಿದ್ರೆ ಪಲಾವ್ ರುಚಿ ಸಿಗೋದು ನಮಗೆ, ಟೇಸ್ಟು. ಒಂದು ಸ್ವಲ್ಪ ಕುದಿಯಲಿಕ್ಕೆ ಬಿಡಬೇಕು, ಒಂದು ಸ್ವಲ್ಪ ನೀರೆಲ್ಲ ಇಂಗಬೇಕು. ಈ ಹದದಲ್ಲಿದ್ದರೆ ನಾವು ಒಂದು ವಿಷಲ್ ಕೂಗ್ಸಿದ್ರೆ ನೋಡಿ ಈ ರೀತಿ ಉಡುಡಿಯಾಗಿ ಚೆನ್ನಾಗಿ ಬರುತ್ತೆ ಪಲಾವು, ಚೆನ್ನಾಗಿ ಅನಿಸುತ್ತೆ ಮಾತ್ರ. ಮೇಲೆಲ್ಲ ಎಣ್ಣೆ ಎಲ್ಲ ತೇಲೋದು ಆ ಥರ ಎಲ್ಲ ಆಗಲ್ಲ, ನೀಟಾಗಿ ಈ ರೀತಿ ಇರುತ್ತೆ. ಮೊದಲೇ ಕುಕ್ಕರ್ದು ಮುಚ್ಚಿಬಿಟ್ರೆ ಎಣ್ಣೆ ಎಲ್ಲ ಸಪ್ರೇಟ್ ಸಪ್ರೇಟ್, ತರಕಾರಿ ಎಲ್ಲ ಸಪ್ರೇಟ್ ಸಪ್ರೇಟ್ ಅನಿಸುತ್ತೆ. ಈ ರೀತಿ ಒಂದು ಸ್ವಲ್ಪ ಕುದಿಲಿಕ್ಕೆ ಬಿಟ್ಟು ಕುಕ್ಕರ್ ಮುಚ್ಚಿದ್ರೆ ಈ ರೀತಿ ನೋಡಿ ಸಕ್ಕತ್ತಾಗಿರುತ್ತೆ. ಅಮ್ಮ ತುಂಬ ಚೆನ್ನಾಗಿದೆ ಪಲಾವು ಅಂತ ಇಂದ ಅದಕ್ಕೆ ರಾಯ್ತ ಮಾಡಿಕೊಟ್ಟೆ, ಚೆನ್ನಾಗೈತೆ ಅಂತ ಅಂದ್ಬಿಟ್ಟು ಸ್ಕೂಲ್ಗೆಲ್ಲ ತಗೊಂಡೋದ. ಅವನ್ನ ಸ್ಕೂಲಿಗೆ ಡ್ರಾಪ್ ಮಾಡಿಬಿಟ್ಟು ಆಮೇಲೆ ಬಂದು ಮಿಕ್ಕಿದ ಪಾತ್ರೆ ಎಲ್ಲ ಬೆಳಗ್ಗೆ ಕಸ ಗುಡಿಸು ಒರ್ಸಾದ್ಮೇಲೆ ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ಪೂಜೆ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟು ಹೊಸ್ಲಿಗೆ ಅರ್ಶಿನ ಕುಂಕುಮ ಎಲ್ಲ ಹಾಕೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ.
ಪೂಜೆ ಎಲ್ಲ ಆದಮೇಲೆ ಬಾಗಿಲು ನೋಡೋಕ್ಕೆ ತುಂಬ ಖುಷಿ ಅನಿಸುತ್ತೆ.
ಬೆಳಗ್ಗೆನೇ ಬೇಗ ಎದ್ದು, ಇವತ್ತು ಮಂಡೇ ಆದ್ದರಿಂದ ಬೆಳಗ್ಗೆನೇ ಬೇಗ ಎದ್ದು ಪೂಜೆ ಮಾಡೋದಿರುತ್ತೆ ಅಲ್ವಾ. ಪ್ರತಿಯೊಂದು ಮನೆ ಕೆಲಸ ಮಾಡಿ, ಕಸ ಗುಡಿಸಿ, ಒರೆಸಿ, ರಂಗೋಲಿ ಬಿಟ್ಟು, ಅದು ಮುಂದೆ ನಮ್ಮದೊಂದು ಸ್ವಲ್ಪ ದೊಡ್ಡದಿದೆ ಜಾಗ, ಅದಕ್ಕೆ ಅದನ್ನೆಲ್ಲ ತೊಳೆದು ಗುಡಿಸು, ರಂಗೋಲಿ ಎಲ್ಲ. ಮನೆ ಒಂಚೂರು ಬಾಗಿಲು ದೊಡ್ಡದಾಗಿದೆ, ರಂಗೋಲಿನೂ ದೊಡ್ಡದಾಗಿ ಬಿಡ್ಬೇಕಲ್ವ, ಅದಕ್ಕೆ ಒಂದು ಸ್ವಲ್ಪ ಎಲ್ಲ ಡಿಲೇ ಆಗುತ್ತೆ. ಬೇಗ ಎದ್ದು ರಂಗೋಲಿ ಎಲ್ಲ ಬಿಟ್ಟು ಅದಾದಮೇಲೆ ಬಂದು ನನ್ನ ಮಗನಿಗೆ ಟೈಮ್ ಆಗಿಬಿಡುತ್ತೆ. ಅವನು 9 ಅಷ್ಟರಲ್ಲೇ ಬೆಲ್ ಹೊಡೆಯುತ್ತೆ, 8:45ಗೆ ಸ್ಕೂಲಲ್ಲಿರಬೇಕು. ಅದಕ್ಕೆ ಅವನಿಗೆ ಇವತ್ತು ಏನಿದೆ ಮನೇಲಿ, ಏನೇನು ತರಕಾರಿ ಇದೆ, ತರಕಾರಿ ತಿನ್ನು ಅಂದರೆ ತಿನ್ನಲ್ಲ, ವೆಜಿಟೇಬಲ್ನ ಎತ್ತೆ ತಾದಾದ ಹಾಕ್ತಾರೆ. ಬಾತಲ್ಲಾದರೂ ಚೆನ್ನಾಗಿ ಬೆಂದರೆ ಪಲಾವಲ್ಲಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಮನೇಲಿ ಯಾವ ಸಿಗುತ್ತೆ ತರಕಾರಿ ಅದನ್ನು ಹಾಕಿ vegetable palav ಮಾಡಿದೆ, ಸಖತ್ತಾಗಿತ್ತು. ಅದಕ್ಕೆ ಮೊಸರು ಬಜ್ಜಿ ಮಾಡಿದ್ರೆ ಸೂಪರ್ವಾಗಿರುತ್ತೆ. ಇವತ್ತು ಏನಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಪೂಜೆ ಎಲ್ಲ ಮುಗಿಸ್ದೆ, ಚೆನ್ನಾಗಿ ಅನ್ನಿಸ್ತು. ಮನು ಕುಂಭಮೇಳ ಹೋಗಿದ್ರು ನಮ್ಮ ಮನೆಯವರು. ಭಯ ಬೇರೆ, ನೀವೇ ನೋಡ್ತಾ ಇದ್ದೀರಾ ಯೂಟ್ಯೂಬಲ್ಲಿ, ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲೆಲ್ಲ ರೀಲ್ಸ್ ಎಲ್ಲ ಹಾಕ್ತಾ ಇರ್ತಾರೆ, ಕುಂಭಮೇಳದೆಲ್ಲ ಹಂಗಾಯ್ತು ಹಿಂಗಾಯ್ತು ಹಿಂಗಾಯ್ತು. ನಾನಂತೂ ಫೋನ್ ಮಾಡಿ ಮಾಡಿ ವಿಚಾರಿಸ್ತಾ ಇದ್ದೆ, ಹೆಂಗೈತೆ ಸಿಚುಯೇಷನ್ನು ಅಂತ. ತುಂಬ ರಶ್ ಇತ್ತಂತೆ, ತುಂಬ ಹೆವಿ ರಶ್ ಇತ್ತು. ಆದರೆ ಹುಷಾರಾಗಿ ಹೋಗಿ ಹುಷಾರಾಗಿ ಬರಬೇಕು, ನಮ್ಮ ಜಾಗೃತೆಯಲ್ಲಿ ನಾವು ಇರಬೇಕಲ್ವಾ. ನಮಗಂತೂ ಇಲ್ಲಿ ಮನೇಲಿ ಕಳ್ಸೋದು ಕಳಿಸ್ಬಿಡ್ತೀವಿ, ಇಲ್ಲಿ ಮನೇಲಿ ಪುಕ ಪುಕ ಅಂತ ಇರುತ್ತೆ. ಅದಕ್ಕೆ ತುಂಬ ವಿಚಾರಿಸ್ಕೊಂಡು ತುಂಬ ಚೆನ್ನಾಗಿ ದರ್ಶನ ಆಯಿತು, ಸ್ನಾನ ಎಲ್ಲ ಚೆನ್ನಾಗಾಯಿತು. ನೆಕ್ಸ್ಟು ಅಯೋಧ್ಯೆಗೆ ಹೋಗಿ ಅಲ್ಲಿಂದ ಕಾಶಿಗೆ ಹೋಗಿ ಅದನ್ನ ರಿಟರ್ನ್ ಮುಗಿಸ್ಕೊಂಡು ಮನೆಗೆ ಬಂದಿದ್ದು. ಅದೇ ಒಂದು ವೀಕ್ ಮೇಲಾಗೋಯಿತು. 4 ಡೇಸ್ 5 ಡೇಸಲ್ಲಿ ಬರ್ತೀನಿ ಅಂತ ಹೇಳಿದ್ರು. ಆದರೆ ಹೆವಿ ಈ ಕುಂಭಮೇಳದಲ್ಲೇ ತುಂಬ ರಶ್ ಇದೆ. ಕುಂಭಮೇಳ ಮುಗಿಸ್ಕೊಂಡು ಅಯೋಧ್ಯೆಗೆ ಹೋಗೋಷ್ಟರಲ್ಲಿ ತುಂಬ 1 ಡೇ ಆಗುತ್ತಂತೆ, ಅಷ್ಟು ಟ್ರಾಫಿಕ್ಕು, ಅಷ್ಟು ರಶ್ಶು. ಅಲ್ಲಿಂದ ತಿರ್ಗಾ ಕಾಶಿಗೆ ಹೋಗೋಷ್ಟ್ರಲ್ಲಿ ತುಂಬ ರಶ್ಶು. ತುಂಬ ಚೆನ್ನಾಗಿತ್ತು ಅಂದರು. ಸದ್ಯ ಹುಷಾರಾಗಿ ಹೋಗಿ ಹುಷಾರಾಗಿ ಬಂದ್ರಲ್ಲ ಅನ್ನೋದೇ ತುಂಬ ಖುಷಿ ಆಯಿತು. ಕುಂಭಮೇಳದಿಂದ ಅಯೋಧ್ಯೆಯಿಂದ ರಾಮಂದಿರದಿಂದ ಏನೇನು ತಂದಿರ್ಬೋದು ಗೊತ್ತಾ, ನಿಮಗೆ ತೋರಿಸ್ಬೇಕು ಅಂತಲೇ ಈ ಬ್ಲಾಗ್ ಮಾಡ್ತಾಯಿದ್ದೀನಿ. ಕುಂಭಮೇಳಕ್ಕೆ ಹೋದಾಗ ಅಲ್ಲಿ ಗಂಗಾಜಲ ತಂದಿದ್ದಾರೆ. ಇದು ಅವ್ರು ಹೇಳಿದ್ರಂತೆ, ಗಂಗಾಜಲ ತಂದಿರೋದ ದೇವ್ರ ಮನೇಲಿಟ್ಟು ಪೂಜೆ ಮಾಡಿ ಆಮೇಲೆ ಎಲ್ಲರೂ ಪ್ರೋಕ್ಷಣೆ ಮಾಡ್ಕೊಬೇಕು ಅಂತ. ಇವತ್ತು ಸೋಮವಾರ ಆದ್ದರಿಂದ ಅದಕ್ಕೆ ಮನೇಲಿ ದೀಪ ಎಲ್ಲ ಹಚ್ಚೋಕ್ಕಿಂತ ಮುಂಚೆನೇ ಒಂದು ಲೋಟಕ್ಕೆ ಗಂಗಾಜಲ ಹಾಕಿ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡಿ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ನಾನು ಮಾಡಿದ್ದೀನಿ. ಮನು ಹೊರಗಡೆ ಹೋಗಿದ್ದಾರೆ, ಪಾಪು ಬೆಳಗ್ಗೆನೇ ಹೋಗ್ಬಿಟ್ಟ ಅಲ್ವಾ, ಅವ್ರು ಬಂದಮೇಲೆ ಸಂಜೆ ಅವ್ರಿಗೆ ಪ್ರೋಕ್ಷಣೆ ಮಾಡ್ತೀನಿ. ಆಮೇಲೆ ಮನೆ ನನ್ನ ಮೈದ್ನ ಹಸು ಇಟ್ಟಿದ್ದಾನಲ್ಲ, ಹಸು ಕರು ಮತ್ತು ಅವ್ರಿಗೂ ಒಂದು ಸ್ವಲ್ಪ ಕೊಟ್ಟೆ, ಹಸುಗೆಲ್ಲ ಪ್ರೋಕ್ಷಣೆ ಮಾಡಬೇಕಂತೆ, ಮನೆಗೂ ಪ್ರೋಕ್ಷಣೆ ಮಾಡಿ ಅಂತ ಹೇಳಿದೆ. ತುಂಬ ಖುಷಿ ಆಯಿತು, ಏನೋ ವೈಬ್ ಥರ ಏನೋ ತುಂಬಾ ತುಂಬ ಖುಷಿ ಆಯಿತು. ಫೋನ್ ಮಾಡಿಬಿಟ್ಟು ಅವರಪ್ಪ ಕೇಳ್ತಾಯಿದ್ರು, ಮಗ ಏನು ಬೇಕು ನಿನಗೆ, ಏನು ಬೇಕು ನಿನಗೆ ಅಂತ. ಅವ್ನು ಏನು ತತ್ತೀಯ ಪಪ್ಪ ಅಲ್ಲಿಂದ ನನಗೆ ಅಂತ ಹೇಳಿದ. ರುದ್ರಾಕ್ಷಿ ಮಾಲೆ ಐತೆ ಅಂದರೆ ಅವನಿಗೆ ತುಂಬ ಖುಷಿ. ರುದ್ರಾಕ್ಷಿ ಮಾಲೆಗಳೆಲ್ಲ ಹಾಕ್ಕೊಬೇಕು, ತಾಯ್ತ ಕೊಡ್ಕೊಬೇಕು, ರುದ್ರಾಕ್ಷಿ ಮಾಲೆ ಹಾಕ್ಕೊಬೇಕು ಅಂತ ಅವನಿಗೆ ತುಂಬ ಖುಷಿ. ಅದಕ್ಕೆ ನೋಡಿ ತಂದಿದ್ದಾರೆ ರುದ್ರಾಕ್ಷಿ ಮಾಲೆನ. ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ಸಕ್ಕದಾಗಿದೆ ಗೊತ್ತಾ. ಇದೊಂದು, ಎರಡು. ಅವನ ತಮ್ಮ ಇದ್ದಾನೆ ಅಲ್ವಾ, ಚೆನ್ನಾಗಿದೆ, ಶೈನಿಂಗ್ ಶೈನಿಂಗ್ ಆಗಿ ಚೆನ್ನಾಗಿ ಕಾಣುತ್ತಲ್ಲ ಹಾಕ್ಕೊಂಡ್ರೆ. ನೋಡೋಣ ಹಾಕ್ಕೊಂಡು ಹೆಂಗೆ ಕಾಣುತ್ತೆ ಅಂತ. ಚೆನ್ನಾಗಿ ಕಾಣುತ್ತೆ. ನನ್ನ ಮಗ ಬಿಡಬೇಕಲ್ಲ, ಅವ್ನು ಬಂದು ಹಾಕೋತೀನಿ ಅಮ್ಮ ಅಂತ ಅಂದ. ಇದು ನೋಡಿ ಹೆಂಗೆ ಇದು ಹಾಕ್ಕೊಂಡ್ರೆ ತಣ್ಣಗೆ ಅನ್ನಿಸ್ತೈತೆ ಗೊತ್ತಾ, ಫೀಲ್ ಆಗ್ತೈತೆ ಹಾಕ್ಕೊಂಡ್ರೆ ತಣ್ಣಗಾದಂಗೆ, ಕೋಲ್ಡ್ ಥರ ಚೆನ್ನಾಗಿದೆ. ನನಗಿದು ತುಂಬ ಇಷ್ಟ ಆಯಿತು. ಏನೋ ಒಂಥರ ಹಾಕೊಂಡ್ರೆ ಸಖತ್ತಾಗಿ ಕಾಣುತ್ತಲ್ಲ. ಈಗೆಲ್ಲ ಫುಲ್ ಸ್ಟೈಲಿಶಾಗೆಲ್ಲ ಬೇರೆ ಹಾಕೋತಾರೆ ಇದನ್ನು. ನೆಕ್ಸ್ಟ್ ಪ್ರಸಾದ ತಂದಿದ್ದಾರೆ ನೋಡಿ, ಈ ರೀತಿ ಪ್ರಸಾದ. ಅಯೋಧ್ಯೆಯಿಂದ ನೋಡಿ ಏನು ತಂದಿದೆ ಗೊತ್ತಾ, ಹಿಂಗಿಟ್ರೆ ಹೆಂಗೆ ಕಾಣುತ್ತೋ ಗೊತ್ತಿಲ್ಲಲ್ಲ. ಹಾಂ ನೋಡಿ ಈಗ ಚೆನ್ನಾಗಿ ಕಾಣ್ತಿದೆ ನೋಡಿ, ಚೆನ್ನಾಗಿದೆ. ಸುತ್ತ ಈ ಥರ ಕಾಣುತ್ತೆ. ರಾಮನ ತಂದಿದ್ದಾನೆ, ತುಂಬ ಖುಷಿ ಆಯಿತು. ಈ ರೀತಿ ನನಗೋಸ್ಕರ ಏನು ತಂದೆ ಅಂತ ಕೇಳಿದೆ, ಅದಕ್ಕೆ ನನಗೋಸ್ಕರ ತುಂಬ ಅವನು ಇಷ್ಟಪಟ್ಟು ನನಗೆ ಸ್ಯಾರಿ ತಂದಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ ಈ ಕಲರ್ ಬನಾರಸ್ ಸ್ಯಾರಿ. ನನಗೆ ರೆಡ್ ಇಷ್ಟ ಆಗಿತ್ತು, ಪೂರ್ತಿ ರೆಡ್ ಆ್ಯಂಡ್ ರೆಡ್ ಇದ್ದರೆ ಸಖತ್ತಾಗಿರೋದು ಅಂತ ಅಂದ್ಕೊಂಡೆ. ಏನು ಮಾಡೋದು, ಮನು ತಂದಿರೋದಲ್ವ, ಅವ್ನಿಗೇನಾದರೂ ಕೇಳಿದ್ರೆ ಓ ನಿನ್ಗೆ ತಂದ್ಕೊಳ್ಳೇಬಾರ್ದು ಅಂತಾನೆ. ನೋಡಿ ಎಷ್ಟು ಈ ಬಾರ್ಡರ್ ನೋಡಿ, ಇದೇ ಹೈಲೈಟು ಈ ಲೈಟ್ ಫೋಕಸ್ಗೆ. ಆಮೇಲೆ ಈಚೆ ಹೋದರೆ ಸಖತ್ತಾಗಿ ಕಾಣುತ್ತೆ. ಇದು ಎಷ್ಟಂತೆ ಗೊತ್ತಾ, 5000 ಅಂತೆ, 5000. ಆದರೆ ಇಲ್ಲೆಲ್ಲ ಕಾಸ್ಟ್ಲಿ ಅಂತೆ, ಅಲ್ಲೇ ನೇಯೋದಲ್ಲ. ಆದರೆ ಇಲ್ಲೆಲ್ಲ 10 ಆಗುತ್ತೆ ಅಂತ, 10-15 ಅಂತ ಅಂತಿದ್ದ. ಅಲ್ಲಿ ಹೇಳಿದ್ರಂತೆ, ಆ ಕಡೆ ಎಲ್ಲ ಮೈಸೂರು ಆ ಕಡೆ ತೊಗೊಂಡ್ರೆ ಒಂದು 15,000 ಮೇಲಾಗುತ್ತೆ, ಇಲ್ಲೇ ನೇಯೋದ್ರಿಂದ ಕಮ್ಮಿ 5,000ಕ್ಕೆ. ನೋಡಿ ನನಗೆ ಆ ಬಾರ್ಡರು ಇಲ್ಲಿ ನೋಡಿ ಶೈನಿಂಗ್ ಶೈನಿಂಗಾಗಿ ಚೆನ್ನಾಗಿದೆ. ಆದರೆ ಫುಲ್ ರೆಡ್ ತಂದಿದ್ರೆ ಚಂದ ಅನ್ನಿಸ್ತೈತಲ್ವ ಅಂದರು. ಇದು ಚೆನ್ನಾಗಿದೆ ನೋಡಿ, ಈ ರೀತಿ ಇದೆ ಬಾರ್ಡರ್. ಬ್ಲೌಸ್ ಪೀಸಿಂಗ್ ಬಂದಿದೆ.
ಬಿಚ್ಚಿದ್ರೆ ಮಡ್ಸೋಕೆ ಗೊತ್ತಿಲ್ಲ, ಅದಕ್ಕೆ ಹೆಂಗೆ ತೋರಿಸ್ತಾ ಇದ್ದೀನಿ ನೋಡಿ. ಬಾರ್ಡರ್, ಸಾರಿ ಬ್ಲೌಸ್ ಪೀಸ್ ಲೈನಾಗಿ ಬಂದಿದೆ. ಆದರೆ ನೋಡಿ ಇಲ್ಲಿ ರೇಷ್ಮೆ ಸ್ಯಾರಿ ಆಗಿರ್ಬೋದು. ಇಲ್ಲಿ ಬ್ಯಾಕ್ ಸೈಡ್, ಇದು ಫ್ರಂಟು, ಬ್ಯಾಕು ಪೂರ್ತಿ ಎಲ್ಲ ಫುಲ್ಲು ಕ್ಲೋಸ್ ಥರ, ಒಂದೊಂದು ಹಿಂಗೆ ಹಿಂಗೆಲ್ಲ ಓಪನ್ ಅಂತಾರ ಇರುತ್ತೆ. ಇದು ನೋಡಿ ಬ್ಯಾಕ್ ಸೈಡ್ ಈ ರೀತಿ ನೋಡಿ, ಇಲ್ಲಿ ಬ್ಯಾಕ್ ಸೈಡ್ ಇದು ಹೆಂಗಿದೆ ಬ್ಲೌಸ್ ಪೀಸ್, ಕಲರ್ ಚೆನ್ನಾಗಿದೆ ಅಲ್ಲ, ಇಷ್ಟ. ಓಕೆ ನೋಡೋಣ ಯಾವತ್ತು ಓಪನ್ ಆಗೋಯ್ತು, ನೋಡ್ತೀನಿ. ಪಲ್ಲು ಆದರೆ ಪಲ್ಲು ಒಂಚೂರು ಓವರ್ ಅನಿಸ್ತೈತೆ. ಆದರೆ ನೋಡಿ ಮೈದಾನ ಚೆನ್ನಾಗಿದೆ ಅಲ್ವಾ? ನೋಡಿ ಲೈಟ್ ಫೋಕಸ್ಗೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ. ನನ್ನ ಹತ್ರ ಒಂದು ಬನಾರಸ್ ಸ್ಯಾರಿ ಇರಲಿಲ್ಲ, ನನ್ನ ಹತ್ರ ಮೇಲೆ ಇಂಟ್ರೆಸ್ಟು ಪಟ್ಟಿಲ್ಲ. ರೇಷ್ಮೆ ಸ್ಯಾರಿ ತೊಗೊಂಡಿದ್ದೀನಿ, ಟಿಶ್ಯೂ ಸ್ಯಾರಿನೂ ಇದೆ. ಆದರೆ ಒಂದು ನಾನು ಬನಾರಸ್ಸು ಏನೋ ಇಷ್ಟನೇ ಪಟ್ಟಿಲ್ಲ, ಏನೋ ಗೊತ್ತಿಲ್ಲ. ರೇಷ್ಮೆ ಸ್ಯಾರೀಸ್ ತುಂಬ ಇಷ್ಟಪಡ್ತಾ ಇದೆ. ಈಗ ಮೈಸೂರು ಸಿಲ್ಕು, ಸಾಫ್ಟ್ ಸಿಲ್ಕ್ ಎಲ್ಲ ಬಂದ್ಬಿಟ್ಟೈತೆ ಅಲ್ವಾ, ಅಲ್ಲಿಂದ ಬನಾರಸ್ ಸ್ಯಾರಿ ತಂದಿದ್ದಾರೆ. ಈ ರೀತಿ ಇದೆ ಬನಾರಸ್ ಸ್ಯಾರಿ, ಚೆನ್ನಾಗಿದೆ ಅಲ್ಲ? ಬ್ಲೌಸು ಸಕ್ಕತ್ತಾಗಿದೆ, ಬ್ಲೌಸ್ ಕಲರ್ ಈ ಕಲರೇ ಸ್ಯಾರಿ ಬಂದಿದ್ರೆ ಚೆನ್ನಾಗಿರ್ತಿತ್ತಲ್ಲ, ಚೆನ್ನಾಗಿ ಕಾಣಿಸ್ತೈತೆ. ಒಂಚೂರು ಬಾರ್ಡರು ಸಾಫ್ಟ್ ಏನು ಅಷ್ಟಿಲ್ಲ, ಸ್ಯಾರಿ ಸಖತ್ ಸಾಫ್ಟ್ ಐತೆ, ಸೂಪರ್ ಆಗೈತೆ ನೋಡಿ. ಹೇಳಿ ಪೂರ್ತಿ ಸಾಫ್ಟ್ ಆ್ಯಂಡ್ ಸಾಫ್ಟಾಗೈತೆ ಸ್ಯಾರಿ ಮಾತ್ರ. ಇಲ್ಲಿ ಎಷ್ಟು ಸಾಫ್ಟ್ ಇದೆ. ಬಾರ್ಡರ್ ಒಂಚೂರು ತಿಕ್ಕಿದೆ, ಏನಕ್ಕೆ ಅಂದರೆ ಈ ಗೋಲ್ಡ್ ಕಲರ್ ಬಂದಿದೆ ನೋಡಿ, ಈ ಗೋಲ್ಡ್ ಕಲರ್ ವರ್ಕ್ ಅದಕ್ಕೆ ಒಂದು ಸ್ವಲ್ಪ ತಿಕ್ಕ ಅನ್ನಿಸ್ತೈತೆ. ಚೆನ್ನಾಗಿದೆ ಅಲ್ಲ? ಲೈಟ್ ಫೋಕಸ್ಗೆ ಬೆಳಕು ಮತ್ತು ಲೈಟು ಮಾತ್ರ ಅದ್ದೂರಿ ಸ್ಯಾರಿ ಇದು. ಈ ಕಲರ್ ತಂದಿದ್ದಾರೆ. ಸೀರಿಯಸ್ಲಿ ಈಗ ನೆಕ್ಸ್ಟು ಆ್ಯನಿವರ್ಸರಿ ಇದೆ, ಆಗ ತಗೋಬೇಕು ಅಂತ ಹೋಗ್ತೀವಿ. ಆಗ ಏನಾದರೂ ಸೀರಿಯಸ್ಲಿ ಹೋದಾಗ ಬನಾರಸ್ ಸ್ಯಾರಿ ನೋಡ್ತೀನಿ ಯಾವ ರೀತಿ ಇರುತ್ತೆ ಅಂತ. ಅದಕ್ಕೂ ಇದಕ್ಕೂ ಗೊತ್ತಾಗುತ್ತೆ, ನನಗೆ ಗೊತ್ತಿಲ್ಲಲ್ಲ ಅಷ್ಟು ಬನಾರಸ್ ಸ್ಯಾರಿ ಕ್ವಾಲಿಟಿ ಹೆಂಗಿದೆ ಅಂತ. ನೋಡೋಣ, ಈಗ ಗೊತ್ತಾಗುತ್ತೆ. ಈ ಸಲ ಹೋಗಿ ನೋಡಿದಾಗ ಹೇಳ್ತೀನಿ ನಿಮಗೆ, ಓಕೆನಾ ವರ್ತಾ ಏನು ಗೊತ್ತಿಲ್ಲ.
ನಿಮ್ಮ ಹತ್ರ ಏನಾದರೂ ಇದ್ದರೆ ನೋಡ್ಬಿಟ್ಟು ಕಮೆಂಟ್ ಮಾಡಿ, ವರ್ತಿದ್ರೆ ಇಲ್ಲ ಒಂದು ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ದಾರೋ ಏನೋ ಗೊತ್ತಿಲ್ಲ. ಎಲ್ಲ ಮಡ್ಸೋಕೆ ಬರಲ್ಲ, ಅವ್ರು ಮಡ್ಸ್ದಂಗೆ ಮಾಮೂಲಿ ಮಡಿಸ್ತಾ ಇದ್ದೀನಿ. ಇನ್ನೂ ಒಂದು ಸ್ಯಾರಿ ತಂದಿದ್ದಾರೆ, ಇದು ತುಂಬ ಇಷ್ಟ ಆಯಿತು, ಸಖತ್ತಾಗೈತೆ ನೋಡಿ, ತೋರಿಸ್ತೀನಿ. ಚೆನ್ನಾಗಿದೆ ಅಲ್ಲ, ಸಖತ್ತಾಗಿದೆ. ಇದು ಎಷ್ಟಿರ್ಬೋದು ಗೊತ್ತಾ? 1000 ಅಂತೆ, ಆರಾಮ್ಸೆ ಆಗಿ ತಗೋಬೋದು. ಎಷ್ಟು ಸಾಫ್ಟ್ ಇದೆ ಗೊತ್ತಾ ನೋಡಿ. ಆಮೇಲೆ ಆ ಜರಿ ಇದೆಯಲ್ಲ, ಗೋಲ್ಡ್ ಕಲರ್ ಜರಿ, ವಾವ್ ಸೂಪರ್. ಇಲ್ಲಿ ಗೋಲ್ಡ್ ಕಲರ್ ಜರಿ ಸಖತ್ತಾಗೈತೆ, ನಂಗೆ ತುಂಬ ಇಷ್ಟ ಆಯಿತು. ನೋಡಿ, ಪೂರ್ತಿ ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ. ಈ ಕಲರ್ ಬ್ಲೌಸ್ ಬಂದಿದೆ. 1000 ರೂಪಾಯಿಗೆ ಈ ಥರ ಸ್ಯಾರಿ ಸಿಗೋದೇ ಇಲ್ಲ, ಇಷ್ಟೊಂದು ಸಾಫ್ಟಾಗಿ ನೋಡಿ. ಇದು ಪಲ್ಲು, ಇದು ಬ್ಲೌಸ್ ಪೀಸು. ಬ್ಲೌಸ್ ಪೀಸು ಸಖತ್ತಾಗಿ ಬಂದೈತೆ, ಓಪನ್ ಮಾಡೇ ತೋರಿಸ್ಬಿಡ್ತೀನಿ. ಮೇಲ್ಗಡೆ ಸ್ವಲ್ಪ ಚಿಕ್ಕ, ಕೆಳಗಡೆದು ದೊಡ್ಡ ಬಾರ್ಡ್ರು. ನಂಗೆ ಈ ಜರಿನೇ ಎಷ್ಟು ಇಷ್ಟ ಆಯ್ತೈತೆ ಗೊತ್ತಾ, ಸಖತ್ತಾಗೈತೆ. ಈ ಥರ ಮಡ್ಚಿದ್ದೀನಿ, ನನಗೆ ಮಡ್ಚಕ್ಕೆ ಬರಲ್ಲ. ಅದೊಂದು ಸ್ವಲ್ಪ ಹೆಂಗೋ ಮಡ್ಚ್ಕತ್ತು, ಮಡ್ಚ್ದೆ, ಆದರೆ ಇದು ಮಡ್ಚಕ್ಕೆ ಬರ್ತಾ ಇಲ್ಲ. ಹಿಂಗೆ ಮಡ್ಚಿದ್ದೀನಿ. ಓಪನ್ ಮಾಡೋಕ್ಕಿಂತ ಮುಂಚೆ ಎಷ್ಟು ಚೆನ್ನಾಗಿತ್ತಲ್ವ. ಇದನ್ನು ಮನು ನಮ್ಮತ್ತೆ ಅಂದರೆ ಮನು ಅವ್ರ ಅಮ್ಮಂಗೆ ತಂದಿದ್ದಾನೆ. ಇದು ಅವ್ರಿಗೆ ಕೊಡಬೇಕು, ಇನ್ನೂ ಕೊಟ್ಟಿಲ್ಲ. ತುಂಬ ಖುಷಿ ಆಯಿತು, ಅಂದರೆ ಇದು ನಂಗೆ ತುಂಬ ಇಷ್ಟನೂ ಆಯಿತು. ಮನು ನನಗೆ ಅದು ತಂದಿದ್ದಾರಲ್ವಾ, ನಾನು ಇದನ್ನು ಹಾಕೋತೀನಿ. ನನಗೆ ಇದು ತಂದಿದ್ದಾರೆ, ಮನು ಅವ್ರ ಅಮ್ಮಂಗೆ ಅದು ತಂದಿದ್ದಾರೆ ನಮ್ಮ ಅತ್ತೆಗೆ. ಹೆಂಗೆ ಹೆಂಗೋ ಮಡ್ಚೋಕ್ಕೆ ಬರ್ತಾಯಿಲ್ಲ ನೋಡಿ. ಇದನ್ನು ನನಗೆ ತಂದಿದ್ದಾರೆ, ಇದು ನಮ್ಮ ಅತ್ತೆಗೆ. ಇದು ಅವ್ರಿಗೆ ಕೊಡ್ತೀನಿ, ತಗೊಂಡೋಗಿ ನೋಡಿ ನಿಮ್ಮ ಮಗ ತಂದಿದ್ದಾನೆ ಅಂತ. ಅವ್ರಿಗೆ ಇದೇ ಥರ ಈ ನಮಗಾದರೂ ಎಷ್ಟು ದೊಡ್ಡ ಬಾರ್ಡರ್ ಆದರೂ ಹಾಕೋತೀವಿ, ಆದರೆ ನಮ್ಮ ಅತ್ತೆ ಈ ಇಷ್ಟು ದೊಡ್ಡ ಬಾರ್ಡರ್ ಬಂದಿದೆಯಲ್ಲ, ಇದೇನಾದರೂ ಇಲ್ಲಿ ನೋಡಿ, ಇಲ್ಲಿ ಬಂದುಬಿಟ್ಟಿದ್ದಿದ್ರೆ ಬೇಡ ಅಂತಿದ್ರು. ನನ್ಗೆ ಗೊತ್ತಿತ್ತು ಈ ಸ್ಯಾರಿ ಹಾಕೊಳ್ಳಲ್ಲ ಅಂತ. ಈಗ ಹಂಗೇನಿಲ್ಲ, ಇದು ಕೆಳಗಡೆ ಅಲ್ವಾ, ಅಡ್ಜಸ್ಟ್ ಆಗುತ್ತೆ. ಅವ್ರಿಗೋಸ್ಕರ ತಂದಿದ್ದಾನೆ ಅಲ್ವಾ, ಇದನ್ನು ಅವ್ರಿಗೆ ಕೊಡ್ತೀನಿ. ಚೆನ್ನಾಗಿ ಕಾಣುತ್ತಲ್ವ, ತಂದಿರೋದಲ್ವಾ. ತುಂಬ ಅಂದರೆ ಇದು ತುಂಬಾ ಇಷ್ಟ ಆಯಿತು. ಒಂದಿನ ಹಾಕಿ ವೇರ್ ಮಾಡಿ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ. ಅವ್ನು ತುಂಬ ಇಷ್ಟಪಟ್ಟು ತಂದಿದ್ದಾನೆ ನನಗೋಸ್ಕರ ಅಂತ.
ನನಗಂತೂ ತುಂಬಾ ಖುಷಿ ಆಯಿತು. ಮನು ಹೋಗಿ ಹುಷಾರಾಗಿ ಬಂದ್ರಲ್ಲ, ಅದಿನ್ನೂ ತುಂಬ ಖುಷಿ. ನಮಗೋಸ್ಕರ ಇದನ್ನೆಲ್ಲ ತಂದ್ರಲ್ಲ, ಇನ್ನೂ ತುಂಬ ತುಂಬಾ ಖುಷಿ ಆಯಿತು. ಹೋಪ್ ನಿಮಗೂ ತುಂಬ ಖುಷಿ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬಾಯ್.